ಇವ್ರ ಜೊತೆಲಿ ಇಲ್ಲ, ಅವ್ರದ್ದು ಇವತ್ತು ಹುಟ್ಟುದಬ್ಬ ಅಂತೆ. ಅವ್ರು ಇಲ್ಲ ಅಂದ್ರೂ ಮೂರು ವರ್ಷ ಆದ್ರೂ ಅವ್ರ ನೆನಪಲ್ಲೇ ಇವ್ರು ಇನ್ನೂ ಕಾಲ ಕಳೀತಾ ಇದಾರೆ.
ನನ್ನ ಮಗಳಿಗೆ ಶಾಂತಿ ನೆಮ್ಮದಿ ಸಿಗ್ಲಿ. ನನ್ನ ಮಗಳು ಯಾರು ಸಾವಿಗೆ ಕಾರಣ ಅದನ್ನ ಹೋದ ವರ್ಷನೂ ಬೇಡ್ಕೊತಾ ಇದ್ದೀನಿ, ಇನ್ನು ನಮ್ಮಪ್ಪ ನನಗೆ ಫಲಿಸ್ಲಿಲ್ಲ. ನಮ್ಮ ಮನೆ ದೀಪ ನಾವು ಬೀದಿ ಪಾಲಾಗ್ಬಿಟ್ಟಿದೀವಪ್ಪ. ನಮ್ಮ ಮನೆ ಮಹಾಲಕ್ಷ್ಮಿನೇ ಹೊಂಟೋದ್ಲು. ಇನ್ನು ಒಂದು ದಿವಸ ನಮ್ಮ ಬರ್ತಡೇ ಮಿಸ್ಸೇ ಮಾಡಿಲ್ಲ ಕಣಪ್ಪ ಅಂತ ಬಡಸ್ತಂದಲ್ಲೂ ಕಂಡವ್ರ ಮನೆ ಮುಸ್ರೆ ಬಾಸಿದ್ರು ನಾನು ಕಷ್ಟಪಟ್ಟೆ ಕಣಪ್ಪ ಇಲ್ಲಿ ಬಂದಿರೋದು.
ಎಲ್ರಿಗೂ ನಮಸ್ಕಾರ. ಎಲ್ರೂ ಚೆನ್ನಾಗಿದ್ದೀರಾ? ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ. ಇದು ಸೇರಿ ಇವರು ಮೂರನೇ ವರ್ಷ ಇಲ್ಲಿ ಬರ್ತಾ ಇರೋದು ನಮ್ಮ ಆಶ್ರಮಕ್ಕೆ. ಮೇಡಮ್ ಹೆಸರು ಬಂದ್ಬಿಟ್ಟು ಭವ್ಯ ಅಂತ ಇವ್ರ ಹೆಸರು, ಇವ್ರ ಮಗಳು. ಸೊ ಈಗ ಇವ್ರ ಜೊತೆಲಿ ಇಲ್ಲ, ಅವ್ರದ್ದು ಇವತ್ತು ಹುಟ್ಟುದಬ್ಬ ಅಂತೆ. ಆ ಹುಟ್ಟುದಬ್ಬವನ್ನ ಇಲ್ಲಿ ಆಚರಣೆ ಮಾಡಕ್ ಬಂದಿದ್ದಾರೆ. ಬಹಳ ಬೇಜಾರಾಗೋದು ಏನಪ್ಪಾ ಅಂದ್ರೆ ಅವ್ರು ಇಲ್ವಲ್ಲ ಅಂತ ಬಹಳ ಬೇಜಾರಾಗುತ್ತೆ. ಬಟ್ ಅವ್ರು ಇಲ್ಲ ಅಂದ್ರೂ ಮೂರು ವರ್ಷ ಆದ್ರೂ ಅವ್ರ ನೆನಪಲ್ಲೇ ಇವ್ರು ಇನ್ನೂ ಕಾಲ ಕಳೀತಾ ಇದ್ದಾರೆ. ಜೊತೆಗೆ ಇಲ್ಲಿರೋರು ಎಲ್ಲರಿಗೂ ಪ್ರಸಾದದ ವ್ಯವಸ್ಥೆನ ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಅವ್ರು ಇದಾರೆ ಅನ್ನೋ ನೆನಪಲ್ಲಿ ಮಾಡ್ತಾ ಇದ್ದಾರೆ. ನಾನು ಒಂದೇ ಒಂದು ಕೇಳ್ಕೊತೀನಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ರೆ ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ ಅವ್ರಿಗೆ. ಆಮೇಲೆ ಪ್ರತಿಯೊಬ್ರು ಕೂಡ ಕೈನ ಮುಂದೆ ಚಾಚಿ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಆ ಭಗವಂತ ಅವ್ರ ಆತ್ಮಕ್ಕೆ ಒಳ್ಳೇದ್ ಮಾಡ್ಲಿ. ಇನ್ನೊಂದು ಜನ್ಮ ಅಂತ ಏನಾದ್ರು ಇದ್ರೆ ಪೂರ್ಣ ಆಯಸ್ಸನ್ನ ಕೊಟ್ಟು ಮತ್ತೆ ನಿಮ್ ಮನೆಯಲ್ಲಿ ಹುಟ್ಟೋದರ ಮಾಡ್ಲಿ ಅಂತ ಬೇಡ್ಕೊಳ್ತೀನಿ. ಗಂಡಾಗ್ಲಿ ಹೆಣ್ಣಾಗ್ಲಿ ಅದೆಲ್ಲ ಏನಿಲ್ಲ, ಯಾವ್ದೋ ಒಂದು ರೂಪದಲ್ಲಿ ನಿಮ್ ಮನೆಗೆ ಬಂದಿರ್ತಾರೆ. ಸೊ ನಿಮ್ಗೆ ಒಳ್ಳೇದಾಗ್ಲಿ. ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳ್ತೀರಾ?
ಏನ್ ಹೇಳನಪ್ಪ, ಹೇಳಂತದ್ದು ಏನೈತಪ್ಪ, ಏನ್ ಹೇಳಂತದ್ದು ಏನಿಲ್ಲ. ಎಲ್ಲ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದೀಯ. ದೇವ್ರು ನಿನ್ಗೆ ಆಯಸ್ ಆರೋಗ್ಯ ಕೊಟ್ಟು ಚೆನ್ನಾಗಿ ಮಡಗ್ಲಿ. ನನ್ನ ಮಗಳಿಗೆ ಶಾಂತಿ ನೆಮ್ಮದಿ ಸಿಗ್ಲಿ. ನನ್ನ ಮಗಳು ಯಾರು ಸಾವಿಗೆ ಕಾರಣ ಅದನ್ನ ಹೋದ ವರ್ಷನೂ ಬೇಡ್ಕೊತಾ ಇದ್ದೀನಿ, ಇನ್ನು ನಮ್ಮಪ್ಪ ನನಗೆ ಫಲಿಸ್ಲಿಲ್ಲ.
ಹೋಟೆಲ್ ಸಿಗ್ದಿರೋ ನಯ್ಯ ನಮ್ಮ ಷಣ್ಮಕ್ಕಳ ಕೊಡುದ ಕಣಪ್ಪ.
ನಮಗೆ ಕೋರ್ಟಲ್ಲೂ ಮೋಸ ಮಾಡ್ತಾವ್ರೆ. ನಾನು ಆ ಯಪ್ಪನ ಮೇಲೆ ನಂಬಿದ್ದೀನಿ, ಆ ಯಪ್ಪನ್ಗಿನ್ನ ದೊಡ್ಡವ್ರು ಯಾರು ಇಲ್ಲ ಅಂತ ಹಗಲು ರಾತ್ರಿ ನಾನು ಅರ್ಧ ರಾತ್ರಿ ಸೊರತ್ ರಾತ್ರಿ ಆಗಲಿ ಆ ಯಪ್ಪನ ಪಾದ ಬಿಟ್ಟು ಹೋಗಿಲ್ಲ. ಅವ್ರು ಅವ್ರೇನು ತೀರ್ಪು ಕೊಡ್ತಾರೆ ಅದಂತೆ ಆಗ್ಲಿ. ನಾನು ಇರೋವರೆಗೂ ನಾನು ಮಾತ್ರ ಬಿಡಲ್ಲ. ನಾನು ಆ ಯಪ್ಪನಿಗೆ ನನ್ನ ಮಗಳ ಹೆಸರಲ್ಲಿ ನಾವು ಇಷ್ಟಾದ್ರೂ ಸರಿ ನಾವು ಸೇವೆ ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ. ಹೋದ ವರ್ಷ ನಾನು ಇಲ್ಲಿ ನನ್ನ ಮಗಳ ನಾನು ಒಂದು ರೂಪಾಯಿ ಎರಡು ರೂಪಾಯಿ ಆಗಲಿ ನಾನು ಉಂಡಿ ಇಟ್ಟು ನಾನು ತಂದು ಕೊಡ್ತೀನಿ ಅಂತ ಹೇಳಿದ್ದೀನಿ. ತಂದು ನನ್ನ ಮಗಳನ್ನು ಹೆಸರೆಲ್ಲನೂ ನಮ್ಮ ಅಪ್ಪನ ಪಾದ ಕೊಟ್ಟಿದ್ದೀನಿ. ನನ್ನ ಮಗಳಿಗೆ ನ್ಯಾಯ ಬೇಕು ಅಷ್ಟೇ. ದುಡ್ಡಿನ ಮುಂದೆ ಯಾವ ದುಡ್ಡಲ್ಲ, ಅವ್ರ ಮುಂದೆ ನಾವು ದೊಡ್ಡವರಲ್ಲ.
ಅವ್ರಿಗೆ ಅವರು ಏನು ನನಗೆ ನ್ಯಾಯ ಕೊಡ್ತಾರೋ ಅದೇ ನನಗೆ ಒಳ್ಳೆಯದು ತೀರ್ಪು ಅಂತ ತಿಳ್ಕೊಳ್ತೀನಿ.
Thank you, thank you ಅಮ್ಮ. ಅವ್ರಿಗೆ ಬೇಜಾರು ಪಾಪ, ಯಾವಾಗ ನೋಡಿದ್ರು ಅವ್ರೆಲ್ಲಾರು ಸಿಗ್ತಾ ಇರ್ತಾರೆ ಅವಾಗ ಅವಾಗ ಬೇರೆ ಬೇರೆ ಏರಿಯಾಗಳಲ್ಲಿ ಅಲ್ಲಿ ಇಲ್ಲಿ ಸಿಕ್ಕಾಗ ಅವ್ರ ಮುಖ ನೋಡಿದ್ರೆ ಹಿಂಗೆ ಇರುತ್ತೆ, ಬೇಜಾರಲ್ಲೇ ಇರ್ತಾರೆ.
ಹ್ಮ್ ಹೂನಪ್ಪ, ಹೆಂಗಪ್ಪ ನಾವು ಇಂಥ ವಸ್ತು ಕಳ್ಕೊಂಡ್ವಲ್ಲಪ್ಪ, ಮರೆಯೋದು ಮಾಣಿಕ್ಯಪ್ಪ ಅಲ್ಲ, ಮಾರಿಯೋದು ಮಾಣಿಕ್ಯ ನಮ್ಗೆ.
ಹಾ ಹ್ಮ್
ನಮ್ಮ ಮನೆನೇ ನಮ್ಮ ದೀಪನೇ ಆರೋಯ್ತಪ್ಪ. ದೇವ್ರಣಗೂ ಸುಮ್ಮನೆ ಹೇಳಲ್ಲ, ನಮ್ಮ ಮನೆ ದೀಪ ಆರ ನಾವು ಬೀದಿ ಪಾಲಾಗ್ಬಿಟ್ಟಿದೀವಪ್ಪ. ನಮ್ಮ ಮನೆ ಮಹಾಲಕ್ಷ್ಮಿನೇ ಹೊಂಟೋದ್ಲು. ಯಾವತ್ ನನ್ನ ಮಗಳು ನಮ್ಮನ್ ಬಿಟ್ಟು ಅಲ್ಲ ಅವತ್ತೇ ನಾವು ಬೀದಿ ಪಾಲಾಗಿ ನಿಜವಾಗ ನಾವು ಅದ್ರಿಂದ ಈಚೆ ಬರಕ್ ಆಗ್ತಿಲ್ಲಪ್ಪ.
ಅಳ್ಬಾರ್ದು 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 ಆಯ್ತಾ? ಅಳ್ಬಾರ್ದು ದಯವಿಟ್ಟು
ಯಾವತ್ ದೇವ್ರು ನಮಗೆ ಮುಕ್ತಿ ಹೋಗಿ ಕೊಡ್ತಾನ? ಈ ನರಕ ಸಾಕಪ್ಪ ನಮ್ಗೆ, ಈ ನರಕ ಸಾಕು ನಮ್ಗೆ. ಇದು ಪಾಪಿ ಮನೆ ನನ್ನ ಮಗಳ ಕಾಲಿಗೆ ನನ್ನ ಮಗಳನ್ನೇ ತಗೊಂಡ್ಬಿಟ್ರು. ಯಾವತ್ತು ಅವ್ರು ಹೆಣ್ಣು ಗಂಡಿಗೆ ದೇವ್ರು ಕೊಡ್ತಾನೋ ಗೊತ್ತಿಲ್ಲ. ಕಾಯ್ತಾ ಇದ್ದೀನಿ ಹಗಲು ರಾತ್ರಿ.
ಸುಮ್ಮನೆ ಆಯ್ತು, ಅಳ್ಬೇಡಿ ದಯವಿಟ್ಟು. ಹಾ, ಒಳ್ಳೇದಾಗ್ಲಿ. ಯಾಕಂದ್ರೆ ನೀವು ಅಳೋದ್ ನೋಡ್ರೆ ನಿಮ್ ಮಗಳಿಗೆ ನೋವಾಗತ್ತೆ. ಇಲ್ಲಿ ಒಂದು ಇಲ್ಲಿ ನಿಮ್ ಮಗಳಿದ್ದಾರೆ ಅಂತ ಅನ್ಕೊಳ್ಳಿ, ಅಲ್ಲಿ ಇಲ್ಲಿ ಇವಾಗ ನಿಮ್ ಮಗಳಿದ್ದಾರೆ, ಅವ್ರಿಗೆ ದುಃಖ ಬರಿಸ್ತೀರಾ?
ಯಾಕೆ ಹೆಂಗಪ್ಪ ಮರೆಯಕ್ಕಾಗುತ್ತೆ?
ಹ್ಮ್
ಮಗಳು ಒಂದು ಹುಟ್ಟುತ್ತವಿಂದ ಒಂದು ದಿವಸ ನಾವು ಬರ್ತಡೇ ಮಿಸ್ಸೇ ಮಾಡಿಲ್ಲ ಕಣಪ್ಪ ಅಂತ ಬಡಸ್ತಂದಲ್ಲ ಕಂಡವ್ರ ಮನೆ ಮುಸ್ರೆ ಬಾಸಿದಾಗ ನಾನು ಕಷ್ಟಪಟ್ಟೆ ಕಣಪ್ಪ ಇಲ್ಲಿ ಬಂದಿರೋದು. ಆಟೋ ಡ್ರೈವರ್ಗೆ ಕೊಟ್ಟು ನಾನು ಮದುವೆ ಮಾಡಿದ್ದು. ಬೇರೆಯವ್ರ ಮನೆ ಕೆಲಸ ಮಾಡಿ ಮಕ್ಳು ಸಾಕಿದ್ದೀನಪ್ಪ. ನಿಜ ಹೇಳಿರೋ ಕೇಳ್ತಾರೆ, ಸುಳ್ಳು ಹೇಳಿರೋ ಕೇಳ್ತೀರಾ ನೀವು?
ಆಯ್ತು, ಬಿಡಿ ಬಿಡಿ, ಆಯ್ತು, ನೊಂದ್ಕೋಬೇಡಿ.
ಬೇ
ಒಳ್ಳೇದಾಗ್ಲಿ.
ಏನೋ ನಿನ್ನ ಆಶೀರ್ವಾದ ಕಣಪ್ಪ ಅಷ್ಟೇ. ದೇವ್ರು ನಿನಗೆ ಆಯಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿ ಮಾಡಗ್ಲಪ್ಪ. ಹ್ಞೂ ಅಷ್ಟೇ.
ಏನ್ ಹೇಳ್ಬೇಕಂತ ನಂಗೆ ಗೊತ್ತಿಲ್ಲ ಈ ಸಂದರ್ಭದಲ್ಲಿ. ನಾನು ಯಾವಾಗ್ಲೂ ಬರ್ತಡೇ ಮಾಡಕ್ ತುಂಬಾ ಖುಷಿ ಆಗುತ್ತೆ, ಬೇರೆಯವರೆಲ್ಲ ಬಂದು ಹುಡ್ದಬ್ಬ ಆಚರಣೆ ಮಾಡ್ಕೊಂಡಾಗ. ಈ ತರದ ಜನ್ಮದಿನನ ನಾನು ಆಚರಣೆ ಮಾಡಕ್ ತುಂಬಾ ಬೇಜಾರ್ ಮಾಡ್ಕೊಂತೀನಿ. ಗೊತ್ತಿಲ್ಲ, ಬಟ್ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ನನ್ಗೆ ಏನ್ ಹೇಳ್ಬೇಕಂತ ಗೊತ್ತಿಲ್ಲ. ಇರೋವರೆಗೂ ತುಂಬಾ ಖುಷಿಯಾಗಿರೋದಕ್ಕೆ ಪ್ರಯತ್ನ ಪಡಿ. ತಪ್ಪು ನಿರ್ಧಾರಗಳನ್ನ ತಗೊಳ್ಬೇಡಿ. ತಪ್ಪು ನಿರ್ಧಾರಗಳಿಂದ ಇಡೀ ಕುಟುಂಬ ಬೀದಿಗೆ ಬರುತ್ತೆ ಅಂತ ನಾನು ನಿಮ್ಮ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ಪ್ರತಿ ವರ್ಷ ಇಲ್ಲಿಗೆ ಪ್ರಸಾದದ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದೀರಾ.
ನಾನು ಇರೋವರೆಗೂ ಮಾಡ್ತೀನಪ್ಪ. ನಮ್ಮ ನಾನು ನಮ್ಮ ಯಜಮಾನ್ ಇರೋವರೆಗೂ ನಾವು ಬಿಡಲ್ಲಪ್ಪ. ಹ್ಞೂ ನಿಜ ಮಾಡ್ತೀವನಪ್ಪ.
Thanks ಅಮ್ಮ, thank you, ಒಳ್ಳೇದಾಗ್ಲಿ.
ಹ್ಞೂ ನಿನ್ನ ಇದ್ರೊಳಗೆ ನಾವು ಒಂದು ಇದು ಅಲ್ಲ, ನಾವಿರೋವರೆಗೂ ಇದು ಮಾಡ್ತೀವಿ. ನಾವು ಇಲ್ಲ ನಿನ್ಗೆ ಒಂದು ಫೋನ್ ಮಾಡು ನಮಗೆ, ನಮ್ಮ ಅಮ್ಮ ನನ್ನ ತಂಗಿ ಅಂತೇಳಿ ಮಾಡು, ನಾನು ನಾವಿದು ಮಾಡ್ತೀವಿ.
ಹಾ ಸರಿ ಸರಿ, ಧನ್ಯವಾದ ಧನ್ಯವಾದ ಅಮ್ಮ. ಕೊಡಿ ಪ್ರಸಾದ ಕೊಡಿ.
ಆ.